ಜಯಿ ಜಯಿ, ದುಬೈ ಬ್ಯಾಗ್ ನಿಂಗೆ ಇಷ್ಟ ಆಯ್ತಾ?
ಏ ಭಾಳ ಚೆನ್ನಾಗೈತೆ ಹೇಳು. ನೀ ತಂದಿರೋ ಬ್ಯಾಗನ್ ಮಗ ಭಾಳ ಚೆನ್ನಾಗೇ ಇರ್ತಾವ. ಅದ್ರಾಗ ಬೇರೆ ಲಾಟ್ರಿ ಟಿಕೆಟ್ ಬೇರೆ ಇಟ್ಕೊಂಡ್ ಬಂದಿನಿ ಅಂತಿ, ಚೆನ್ನಾಗಿಲ್ದೆ ಇರ್ತಾವ. ಭಾಳ ಚಂದ ಐತಿ ಬ್ಯಾಗು.
ಆಹಾ, ಈ ಲಾಟ್ರಿ ಟಿಕೆಟ್ನ ಹೆಂಗಾದ್ರೂ ನಾನು ಲಪ್ಟಾಯಿಸ್ಕೋಬೇಕಲ್ಲ ಈ ಬ್ಯಾಗ್ನ. ಏನಾದ್ರೂ ಮಾಡಿ ಎತ್ಕೊಂಡು ಮಡಿಕತ್ತೀನಿ ಕಿತ್ಕೊಂಡು. ಈ ಲಾಟ್ರಿ ಟಿಕೆಟ್ ಮಾತ್ರ ಅವಳ ಕೈಗೆ ಸಿಗಬಾರ್ದು, ಆ ಥರ ಮಾಡ್ತೀನಿ. ನನಗೆ ಬಂದ್ಬಿಟ್ರೆ ದುಬೈ ರೊಕ್ಕ ಹತ್ತು ಲಕ್ಷ, ನಾನೇ ಈ ಊರಿನ ನೋಡ್ತಿ ಆಗ್ತೀನಿ. ಇದು ನನಗೆ ಬೇಕು.
ಏನ್ ಏನು ಹೇಳಕತ್ತಿರ ದಿಟ ಏನಪ್ಪ ಇದ್ರಾಗ? ಇಲ್ಲ ಅಂದ್ರೆ ಹತ್ತು ಲಕ್ಷ ರೂಪಾಯಿ ರೊಕ್ಕ ಕೊಡಿತು ಅದಾ? ಹೊಡೆದವ್ರಿಗೆ ಲೆಕ್ಕಿದ್ದವ್ರಿಗೆ ಮಾತ್ರ ಅಲ್ಲ.
ಏ ಇಲ್ಲ ಕಣೆ ಜಯಿ, ಇದ್ರಾಗ ಬಾಳ್ ಮಂದಿಗೆ ರೊಕ್ಕ ಕೊಡ್ದೈತಿ. ಹತ್ರಾಗ ಇಬ್ರು ಹೊಡಿಯುತ್ತಂತ ಕಣ ದುಬೈಯಾಗ. ಅದಕ್ಕ ತಕ ಬಂದೀನಿ ನಿನ್ಗ ಅಂತೇಳಿ. ನೀನ್ ಯಾವಾಗ್ಲೂ ನಾನು ಸಾವುಕಾರ್ತಿ ಆಗ್ಬೇಕು ಸಾವುಕಾರ್ತಿ ಆಗ್ಬೇಕು ಅಂತಿರ್ತೀಯ. ನನ್ಗೂ ಇಪ್ಪತ್ತು ಲಕ್ಷ ಹೊಡೆದಿತ್ತು. ಅದಕ್ಕ ದುಬೈಯಾಗ ಒಂದ್ ಸೈಟ್ ತಕೊಂಡು ಒಂದು ಅಪಾರ್ಟ್ಮೆಂಟ್ ತಕೊಂಡ್ಬಿಟ್ಟಿನಿ ನಾನು, ಕೆಳಗಡೆದು ಮನೆಯ ಅಪಾರ್ಟ್ಮೆಂಟ್ ಒಳಗಡೆ. ಅದಕ್ಕೆ ನಿನ್ಗೂ ಟಿಕೆಟ್ ತಂದು ಕೊಟ್ರ ಲಾಟ್ರಿ ಟಿಕೆಟು, ಹೊಡೆದ್ರು ಹೊಡಿತಾವ ಅಂತೇಳಿ ತಕೊಂಬಂದಿನಿ. ಬೇಸೈತಿ ಬ್ಯಾಗು ಅಲ್ಲ, ಬ್ಯಾಗ್ ಒಳಗಡೆ ಇಟ್ಕೊ ಬಂದಿನಿ. ಯಾರಿಗೂ ಕೊಡಕ್ ಹೋಗ್ಬೇಡ, ಸರಿ ಏನಾ?
ಏ ಇಲ್ಲ ತಗೋ, ನಾನು ಯಾರು ಕೊಡಕೋಲಿ ಬ್ಯಾಗ್ನ. ಇಷ್ಟು ಬೇಗ ಚಂದ ಐತಿ, ಇಷ್ಟು ಚಂದ ಐತಿ, ಇದನ್ನ ನಾನು ಯಾರಿಗಾರು ಕೊಡ್ತೀನಪ್ಪ? ನಾನು ಕೊಡಕ್ಕಿಲ್ಲ ಬಿಡು.
ಹತ್ತು ಲಕ್ಷ ಹೊಡೆಯುತ್ತೆ ಇದ್ರಾಗ. ಹೆಂಗಾದ್ರೂ ಮಾಡಿ ಬ್ಯಾಗ್ನ ಲಪ್ಟಾಯಿಸ್ಕೊಂಡೇ ಲಪ್ಟಾಯಿಸ್ಕೊತೀನಿ.
ಯಾರು ನಮ್ಮಲ್ದಾಗ ನಿಂತಿರೋದು? ಏನ್ ಮಾಡಕತ್ತೀರ ಅಲ್ಲಿ ಮರದ ಕೆಳಗ?
ಅಯ್ಯೋ ಅಯ್ಯೋ ಅಯ್ಯೋ, ಈ ಬಣ್ಣ ದೊಡ್ಡಣ್ಣಯ್ಯ ಬಂದ್ಬಿಟ್ಟ ಅನ್ಸುತ್ತೆ. ನಡಿಯೋ ನಡಿಯೋ ಮೊದ್ಲು.
ಹ್ಞೂ ಜಯಮ್ಮ, ನಾನು ಮೊದ್ಲು ಓಡ್ತೀನಿ ಬಂಗಾರ, ನೀನ್ ಆಮ್ಯಾಗ ಬಾ, ಓಣಿಯಾಗ ಸಿಗ್ತೀನಿ ಬಾ, ಬಾಯ್ ಬಾಯ್.
ಅಯ್ಯೋ ಅಯ್ಯೋ, ಈ ಬಣ್ಣ ಇಲ್ಲೇ ಬರ್ತಿರಂಗವನೆ. ಈ ಬಣ್ಣ ಯಾರು? ಇವನು ಇವನು ಇವನು. ಈ ಬೈಕೆ ದೊಡ್ಡಣ್ಣ ಅನ್ನೋದು ಬರಕತ್ತಿಲ್ಲ. ದೊಡ್ಡಣ್ಣ ಬರಕತ್ತಾನ. ಫಸ್ಟ್ ಬ್ಯಾಗ್ ಎತ್ತಿಟ್ಬಿಡಮ್ಮ, ಎಲ್ಲಾದ್ರೂ ಇಲ್ಲೇ ಹಿಂದೆ ಇಡಮ್ಮ. ಆಮ್ಯಾಗ ಹೋಗೋ ಹೊತ್ನಾಗ ಎತ್ಕೊಂಡು ಹೋದ್ರೆ ಆಯ್ತು.
ಓ ಜಯಮ್ಮ, ನೀನಾ? ಏನ್ ನನ್ನ ನುಡಿಕೊಂಬಂದ್ಬಿಟ್ಟಿಯ?
ಏ ಏ ಏ, ನಾನೇ ನಿನ್ನನ್ನ ಹುಡಿಕೊಂಡ್ ಬಂದಿಲ್ಲ. ನಾನು ಹಿಂಗೆ ಬಂದಲ್ಲ, ಹಂಗೆ ನಿಮ್ಮಲ್ಲ ಮರ ಕಾಣಿಸ್ತಾ, ಅದಕ್ಕೆ ಸುಮ್ಮನೆ ಒಂದೆರಡು ನಿಮಿಷ ಕುಂತಿದ್ದೋಗೋಣ ಅಂತ ಕುತ್ಕೊಂಡಿದ್ದ ಅಷ್ಟೇ. ಏನು ಹೇಳಾಗ ನಾನೇ ನಿನ್ನ ಹುಡಿಕೊಂಡ್ ಬಂದಿಲ್ಲ ಕಣಪ್ಪ.
ಅಲ್ಲಲ್ಲಿ ಕಳ್ಳಿ, ನನ್ ಮರದ ಹತ್ರ ನಿನ್ಗೇನ್ ಕೆಲ್ಸಿತ್ತು? ನಮ್ಮ ನಮ್ಮ ಮರ ಹುಡಿಕೊಂಬಂದಿರೋದು ನನ್ನ ಹುಡಿಕೊಂಡೆ ತಾನೇ ನೀನು? ನಂಗೆ ಗೊತ್ತೈತಿ ಗೊತ್ತೈತಿ.
ಏ ದೊಡ್ಡಣ್ಣ, ನಾನು ಯಾಕೆ ನಿನ್ನ ಹುಡಿಕ ಬರ್ಲಿ? ನನ್ಗಂತಾಣೆ ಬರ ಏನೈತಿ? ನನ್ನ ಗಂಡನೇ ಬೇಸವನೆ, ನನ್ನ ಗಂಡ ಬಿಟ್ಟು ನಿನ್ನ ಹತ್ರ ಕುಡಿಕೊಂಬರ್ಲ. ಮೆಟ್ ಮೆಟ್ಟ ಹರಿತಾವ ಮಗನ ಏನಾರು ಮಾತಾಡಿ ಅಂದ್ರ.
ಇವರಿಬ್ರು ಲವಲ್ ಮಾತಾಡ್ಕೊಂಡು ಕೂತಾರ್ರೆ, ಈ ಬ್ಯಾಗ್ನ ಎಂದಾದ್ರೂ ಮಾಡಿ ಎಸ್ಕೇಪ್ ಮಾಡ್ಕೊಂಡು ಓಡೋಯ್ತೀನಿ ಮನೆಗ ಮೊದಲು.
ಅಲ್ಲಿ ನೋಡಯ್ಯ, ನಿಮ್ ಗದ್ದೆಯಾಗ ಯಾರು ಎಳ್ನೀರ್ ಕಿತ್ಕೊಂಡು ಎತ್ಕೊಂಡು ಹೋಗಕತ್ತಾರ, ತಕ್ತಿರಂಗ್ ನೋಡು ಮೊದ್ಲು.
ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಕೊಟ್ಟಿದ್ದು ಹಾಲು ಅನ್ನ. ಅವಯ್ಯ ಎಲ್ಲಿ ಹೋಗ್ಬಿಡ್ತಾನ ಇಳಿಯದ ಅನ್ಕೊಂಬಿಟ್ಟಿ. ಹೆಂಗೋ ಈ ಜಯಮನೆ ಹತ್ತಕ್ ತಿರುಗಿಸ್ಬಿಟ್ಟವಳ. ಕಿತ್ಕೊಂಡು ಈ ಬ್ಯಾಗ್ ಎತ್ಕೊಂಡು ವಾತ. ಈ ಬ್ಯಾಗಿನ ಮೇಲೆ ನಂದೇ ಫಸ್ಟ್ ಎಸ್ಕೇಪ್.
ಯಾವ ಬಡ್ಡೆ ದನ ಕಾಣಲ್ಲ ಎಳ್ನೀರ್ ಕುಯ್ಕೊಂಡು ಹೋಯ್ತಿರೋದು. ನಮ್ಮ ಹೊಲಕ್ಕ ಬಂದು ಎಳ್ನೀರ್ ಕ ಕುಯ್ಯುವಷ್ಟು ಧೈರ್ಯ ಬಂತೇನ್ಲ ಈ ದೊಡ್ಡಣ್ಣನ ಹೊಲಕ್ಕ ಬಂದು? ಹಾ, ಇತ್ತಾಗ ಮಾತಾಡಕತ್ತಾನೆ, ಅಲ್ಲಿ ಎಳ್ನೀರ್ ಕುಯ್ಕೊಂಡು ಹೋಯ್ತಿದ್ಯಾ? ಬರ್ತೀನಿ ಇರು ಮಗನ ನಿನ್ಗೋಸಿ. ಇಟ್ಟು ಹೋದ್ರೆ ಸರಿ ನೋಡು.
ಹೆಂಗೋ ಮುಂಡೆ ಮಗ ಹತ್ತಕ್ತಿರಿ ಕಣನ, ಫಸ್ಟ್ ಇಲ್ಲಿಂದ ಓಡ್ ಹೋಯ್ತೀನಿ. ನನ್ನ ಬ್ಯಾಗು, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಬ್ಯಾಗ್ ಯಾರೋ ಎತ್ಕೊಂಡ್ಬಿಟ್ಟವ್ರಲ್ಲಪ್ಪೋ. ಯಾರು ಎತ್ಕೊಂಡು ಹೋದ್ರು ನನ್ನ ಬ್ಯಾಗು? ದುಬೈದು ದುಬೈದು ನನ್ನ ಬ್ಯಾಗ್ ಎತ್ಕೊಂಡು ಹೋಗ್ಬಿಟ್ರಲ್ಲ, ಯಾರು ಎತ್ಕೊಂಡು ಹೋದ್ರು? ಯಾರು ಕಳ್ತನ ಮಾಡಿದ್ರು?
ಇದ್ಯಾಕ ಜಯಮ್ಮ ಹಿಂಗರ್ಕಂತ ಕೂತಿದ್ಯಾ? ಏನಾಯ್ತು? ಯಾರ ಯಾವ ಬ್ಯಾಗು ಯಾವ್ದಿಟ್ಟಿದೆ ಇಲ್ಲಿ ನಮ್ಮಲ್ದಾಗ ತಂದು? ನಾಚ್ಕಿಲ್ಲ ನಿಂಗ? ಯಾರು ಹೊಲ್ದಾಗ ತಂದು ಇಡ್ತಾರೇನ? ಅದು ದುಬೈ ಬ್ಯಾಗು. ದುಬೈಯಿಂದ ಯಾರು ತಂದು ಕೊಟ್ಟಿದ್ರು ನಿಂಗ? ದುಬೈ ಅವ್ರು ಯಾರು ಸ್ನೇಹಿತರು ಇಲ್ವಲ್ಲ ನಿಂಗ? ಯಾರು ತಂದು ಕೊಟ್ಟಿದ್ದು?
ಅಯ್ಯೋ, ನಾನು ದು- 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 ದುಬೈ ಬ್ಯಾಗು ಅನ್ನ. ಏ, ಅದು ದು- ದು- ದುಬೈ ಬ್ಯಾಗ್ ಅಲ್ಲ, ದು- ದು- ದುಬೈ ಬ್ರ್ಯಾಂಡ್ ಒಂದಿತ್ತು. ನಾನು ಅಲ್ಲಿ ಲತಾ ಕುಂತವು ಆರ್ಡ್ರ್ ಮಾಡಿಸ್ಕೊಂಡಿದ್ದೆ ಆನ್ಲೈನಾಗ. ಆದ್ರೆ ನನ್ನ ಬಟ್ಟೆನ ಯಾರೋ, ನನ್ನ ಬ್ಯಾಗ್ನ ಯಾರೋ ದೇಕೊಂಡು ಹೋಗ್ಬಿಟ್ರಲ್ಲ. ಹಿಂಗೆ ಸುಮ್ಮನೆ ಹಿಡ್ಕೊಂಡ್ ಬಂದು ಎಲ್ಲಾರ್ಗೂ ತೋರ್ಸುಮ ಅಂತೇಳಿ, ಹಿಂಗೆ ಸುಸ್ತಾಯ್ತಲ್ಲ ಅಂತೇಳಿ ಇಲ್ಲ ಎರಡು ನಿಮಿಷ ಕುಂತಿದ್ದೆ. ಕುಂತಿತ್ತು ನೀನು ಎಲ್ಲಿರುತ್ತಂತ ತಿರುಗ್ ತಕ್ಷಣ ಯಾಕಡೆ ತಿರ್ಕೊಂಡು ಯಾರೋ ಎತ್ಕೊಂಡೆ ಹೋಗ್ಬಿಟ್ಟವ್ರೆ ನನ್ನ ಬ್ಯಾಗ. ಅಯ್ಯೋ, ನನ್ನ ಬ್ಯಾಗು.
ಏ, ಎರಡು ನಿಮಿಷಕ್ಕೆ ಯಾರು ಕತ್ಕೊಂಡು ಹೋಗ್ಬಿಡ್ತಾರಮ್ಮ? ಯಾರೋ ಅಷ್ಟೊತ್ತಿಂದ ಇಲ್ಲೇ ನಿಂತು ನೋಡಿ ಎತ್ಕೊಂಡು ಹೋಗಿರಂಗ ಅವ್ರ. ನೀನು ಇಲ್ಲೇ ಕುಂತಿದ್ದಾಗ ಎಲ್ಲ ಕಡೆ ತೋರ್ಸ್ಕೊಂಬಂದಿಯಲ್ಲ ಹೊಸ ಬ್ಯಾಗು ಅಂತೇಳಿ, ನಿನ್ನನ್ನ ಹಿಂಬಾಲಿಸ್ಕೊಂಬಂದು ಯಾರೋ ಎತ್ಕೊಂಡು ಹೋಗಿರ್ಬೇಕು ನೋಡು.
ಅ- ಅ- ಹೌದಾ? ಈ ಯಾರೋ ಎತ್ಕೊಂಡು ಹೋಗವ್ರೆ ಅಂತನಾ? ಇಲ್ಲ ಕೊ- ಕೋತಿನ ಕಕ್ಕಾಗೇನ ಎತ್ಕೊಂಡು ಮರದ ಮೇಲೆ ಇಟ್ಟಿಲ್ಲ ತಾನೇ?
ಏ, ಹುಚ್ಚ ಮಲ್ಲಿ ಆಡ್ದಂಗ ಆಗ್ಬಿಡ ಕಣಮ್ಮ. ಯಾರು ಕೋತಿ ಬ್ಯಾ ಇದು ಬ್ಯಾಗ್ ಎತ್ಕೊಂಡು ಹೋಗಿ ಮರದ ಮ್ಯಾಗ ಇಡ್ತಾವ? ಇಟ್ರು ಕೆಳಕ್ ಬೀಳಕಿಲ್ಲೇನ? ಫಸ್ಟ್ ಒಂದ್ಸರ್ ನೋಡು, ಮರದ ಮ್ಯಾಗ ಒಂದ್ಸರ್ ಮೇಲಕ್ಕ ಹತ್ತಿ, ಇಲ್ಲಾಂದ್ರೆ ಇಲ್ಲೇ ನಿಂತ್ಕೊಂಡು ನೋಡು ಅಂತ್ಕೊಂಡು ಕತ್ತ ಮ್ಯಾಕೆತ್ತಿ. ಇಲ್ಲ ಅಂದ್ರೆ ಸುಮ್ನೆ ಹೋಗಿ ಹುಡ್ಕು ಯಾರು ಎತ್ಕೊಂಡವರೋ. ಯಾವ ಎಷ್ಟು ಬಾಳ ದೂರ ಓಡಿರಕ್ಕಿಲ್ಲ. ಇಲ್ಲಿ ನಮ್ಮ ಓಣಿ ಅಂದ್ರೆ ಹಿಂಗ ನಮ್ಮ ಹೊಲ ಐತಲ್ಲ, ಹಿಂಗ ಹೋಗು, ಅಲ್ಲಿ ಇರ್ತಾವ. ಆ ಕಡೆ ರೋಡ್ ಹಾಕ ಯಾರನ್ನಾರು ಕೇಳು, ಯಾರು ನೋಡಿ ನೋಡಿರ್ತಾರ.
ಹೌದಾ? ನಾನು ನೋಡ್ತೀನಿ ನನ್ನ ನನ್ನ ಬ್ಯಾಗು ಈ ಕಡೆ ಯಾಗೂ ಇಲ್ಲ, ಈ ಕಡೆ ಯಾಗೂ ಇಲ್ಲ, ಅಯ್ಯೋ ಇಲ್ಲೂ ಇಲ್ಲ. ನನ್ನ ಬ್ಯಾಗ್ ಯಾರು ಎತ್ಕೊಂಡು ಹೋದ್ರು? ನನ್ನನ್ನು ಯಾರು ಹಿಂಬಾಲ್ಸ್ಕೊಂಬಂದ್ರು? ನನ್ನ ಯಾರು ನೋಡೇ ಇಲ್ಲಲ್ಲ. ಇದ್ದಿದ್ರ ಇಲ್ಲೇ ನಿಂತಿರ್ಬೇಕಪ್ಪ. ನಾನು ಆಗ್ಲೇ ಮರದ ಸುತ್ತ ಎಲ್ಲ ನೋಡ್ದೆ. ನಮ್ಮ ಅವ್ನು ಬಂದಾಗ, ಚಿನ್ನು ಬಂದಾಗ ಯಾರು ಇದ್ದಿಲ್ಲಲ್ಲ. ಯಾರು ಎತ್ಕೊಂಡು ಹೋಗಿರ್ಬೋದು ನನ್ನ ಬ್ಯಾಗು? ಅಯ್ಯೋ, ಇಲ್ಲೇ ಹುಡಿಕೊಂಡು ನಿಂತಿದ್ರೆ ಚಿಂತೆ ಇಲ್ಲ. ಹೋಗಿ ಯಾರು ಓಡೋಯ್ತಾ ಇರ್ತಾರ ಫಸ್ಟ್. ನನಗಿಂತ ಯಾರು ಜೋರಾಗಿ ಓಡೋರಿಲ್ಲ, ನೋಡಿ ಕಿತ್ಕೋಬೇಕು ಮೊದಲು.
ಆಹಾ ಆಹಾ, ಈ ಬ್ಯಾಗಾಗ ಒಳ್ಳೆ ರೊಕ್ಕನೇ ಇಟ್ಟಾರ. ಅಯ್ಯೋ, ಹತ್ತು ಲಕ್ಷ ನನ್ಗೆ ಹೊಡೆದ್ಬಿಟ್ರೆ. ಫಸ್ಟು ಎತ್ಕೊಂಡು ಮನ್ಯಾಗ ಮಡಿಕೊಂಬೇಕು, ಯಾರಿಗೂ ತೋರಿಸ್ಬಾರ್ದು.
ಓಹೋ, ಇಲ್ಲ ಹುಡಿ, ಯಾವುದೇ ಹೊಸ ಬ್ಯಾಗ್ ಇಟ್ಕೊಬತ್ತಿರಂಗವಳೆ. ಯಾರ್ದಿದು? ಯಾವಾಗ ತಕಂದ್ಲು ಇಷ್ಟು ಚೆನ್ನಾಗಿರೋ ಬ್ಯಾಗು? ಎಲ್ಲಿ ತಕಂದಿರ್ಬೋದು ಇವಳು?
ಏನು ನನ್ನ ನೋಡಿ ಏನೋ ಬಚ್ಚಿಟ್ಕೊಂಡಿದ್ದಿ, ಏನದು?
ಏ ಅದು ಏನಿಲ್ಲ ಕಣ, ಗೋಣಿ ಚೀಲ ಗೋಣಿ ಚೀಲ. ನೀನು ನಮ್ದು ಅಂತ ಕಿತ್ಕೊಂಡು ಹೋಗ್ಬಿಡ್ತಿ, ಅದಕ್ಕೆ ಕಿ- ಕಿತ್ತಿ ಹಿಂದೆ ಅವಸ್ಕಂತವ್ನಿ ಅಷ್ಟೇ ಕಣ.
ಓಹೋ, ಗೋಣಿ ಚೀಲ ನಂಗೂ ಒಂಚೂರು ತೋರಿಸು, ಯಾವ ಥರ ಐತೆ ನಿಮ್ಮ ಗೋಣಿ ಚೀಲ?
ಏ ಹಂಗೆಲ್ಲ ಈ ಹಿಂದೆ ಬಂದು ನೋಡ್ಬೇಡ, ನಮ್ ಗೋಣಿ ಚೀಲ ನನ್ನ ಯಾರಿಗೂ ತೋರ್ಸಕ್ಕಿಲ್ಲ, ನಂದು ಹೊಸ ಗೋಣಿ ಚೀಲ. ಅದ್ರೊಳಕ ಎರಡು ಗುಬ್ಬಚ್ಚಿ ಹಾಕೊಂಡು ಹೋಯ್ತಾನೆ, ಕಿತ್ಕೊಂಡು ಆರ್ಬಿಡ್ತಾವ. ನೀನ್ ಹೋಗು ಹೋಗು ಸುಮ್ಕ ಹೋಯ್ತಿದ್ದಿಲ್ಲ, ಹೋಗು ಹೋಗು. ಯಪ್ಪ, ಇವಳು ಇನ್ನ ನೋಡಿಲ್ಲ ಅನ್ಸುತ್ತ. ನೋಡಿದ್ರ ಆ ಬ್ಯಾಗ್ ತೋರ್ಸು ಅನ್ನೋಳು. ಗೋಣಿ ಚೀಲ ಅಂದ್ರೆ ನಂಬಕತ್ತಿದ್ದಿಲ್ಲ. ಫಸ್ಟ್ ತಕೊಂಡೋಗಿ ಔಸ್ ಇಟ್ಬಿಡ್ಬೇಕು ಮನ್ಯಾಗ.
ಅಲ್ಲ, ಈ ಲಕ್ಷ್ಮಿ ಯಾವ್ದೋ ಬ್ಯಾಗ್ ಎತ್ಕೊಂಡು ಹಿಂಗೆ ಕೊಡಕತ್ತಾಳಲ್ಲ, ಯಾರ್ದಿರ್ಬೋದಿದು? ಎಲ್ಲಿ ಕತ್ಕೊಂಬಂದ್ಲು? ಏನಾಯ್ತಿದು? ಇದೆಲ್ಲ ಏನು ಅಂತ ಕಂಡು ಹಿಡ್ದೆ ಹಿಡಿತೀನಿ ಸಿ. ಇವಳನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನನ್ಗೆ ಹೊಡೆದವಳಲ್ಲ, ಇವಳು ಗೊತ್ತಿಸ ಗಂಟ ನಂಗೆ ಸಮಾಧಾನ ಇಲ್ಲ. ಇಲ್ಲೂ ಬಿದ್ದಿಲ್ಲ, ಎಲ್ಲೋಯ್ತು ಆ ಬ್ಯಾಗು? ಸುಧಾ ನನ್ನ ನಿಂಬಾಲ್ಸ್ಕೊಂಬಂದಿದ್ಲ, ಸುಧಾ ನನ್ನ ಬ್ಯಾಗ್ ಎತ್ಕೊಂಡು ಹೋಗೋಳ. ಫಸ್ಟು ಅವಳು ಮೈ ಮುಟ್ಟಿ ಎಲ್ಲ ಚೆಕ್ ಮಾಡೋ, ಮೈ ಎಲ್ಲಿ ಇಟ್ಕೊಂಡು ಒಳಗೆ ಗೊತ್ತಾಗುತ್ತೆ. ಜಾಕೋಟೊಳಕ್ಕೆ ಏನಾರು ಇಟ್ಕೊಂಡ್ಬಿಟ್ಟಿದ್ರ? ಹುಡುಕ್ತೀನಿ ಹುಡುಕ್ತೀನಿ. ಏ ಏ ಏ ಜಯಮ್ಮ, ನೀನೇ ನೀನೇನು ಬಂದು ಸೊಂಟಕ್ಕೆ ಕೈ ಹಾಕ್ತಿ, ಮೈನೆಲ್ಲ ಮುಟ್ತಿ? ಏ ಏ ಸರ್ಕ ಸರ್ಕ ಹಿಂದಕ್ಕ, ನಿನ್ಗೇನಾಗೈತಿ ಇವತ್ತು? ಏನಂದ ಏನೋ ತೀರ್ಸೋಗೈತಿ, ಸುಮ್ಮನೆ ನಿಂತ್ಕಳೆ. ಈ ನೀನೇನಾರು ಎತ್ಕೊಂಡಿಯ ನೋಡ್ತೀನ ಸಿ. ಅಯ್ಯೋ, ನಿನ್ ಕಣ್ಗ ಖಾರದ ಪುಡಿ ಉಗ್ಗ ನೋಡಕತ್ತಿದ್ರೆ ಗೊತ್ತಾಗಲ್ವಾ? ಏನಾರು ಎತ್ತ ಅವಸ್ಕೊಂಡಿದ್ರೆ ಹಿಂಗ ನಿಂತಿರ್ತಾರ, ಓಡಾಗಲ್ವಾ ನಿನ್ ಬಿಟ್ಟು? ಅದೇನೋ ತೀರ್ಸೋಗೈತೆ ಪೊಗಳು ಮೊದಲು. ಬಂದು ಏನು ಸೊಂಟ ಕೈ ಹಾಕ್ತಾಳ, ಮೈನೆಲ್ಲ ಮುಟ್ತಾಳ ಅವಳೆ. ಎತ್ಕೊಂಡೇನಾರು ಇಲ್ಲಿ ಸೀರೆ ಒಳಗೆ ಅವಸಿಟ್ಕೊಳಕಾಗುತ್ತಾ? ಎದಕ್ಕೆ ಹಿಂಗೆ ಆಡ್ತೀವಳೆ? ಏ ಏ ಏ ಅದು ಅದು ಬೆಲೆ ಬಾಳ ವಸ್ತು ಕಣೆ, ಹಂಗೆಲ್ಲ ಹೇಳಕ್ಕಾಗಕ್ಕಿಲ್ಲ. ನಂದು ನಂದು ತೀರ್ಸೋಗ್ಬಿಟ್ಟೈತಿ ಕಣೆ, ನನ್ ತೀರ್ಸೋಗ್ಬಿಟ್ಟೈತಿ. ಅಯ್ಯೋ ಅಯ್ಯೋ, ನೀನು ಹೇಳ್ತೀರ ನೋಡು, ನನಗೆ ಬೇಕು ಕೋಪದಲ್ಲಿ ಇರ್ಬೇಕು. ನನಗಂತೂ ಒಂದು ಅರ್ಥ ಆಗತ್ತಿಲ್ಲ. ಬೆಲೆ ಬಾಳ ವಸ್ತುನ ಅಂತದೇನೆ ಕುಯ್ಕೊಂಡು ಹೋದ್ರ ನಿನ್ನ ಹತ್ರ ಏನು ಕಿತ್ಕೊಂಡು ಹೋದ್ರೆ ಏನು ಕಿತ್ಕೊಂಡು ಹೋದ್ರು ಯಾಕೆ ಹಿಂಗೆ ಆಡ್ತಿದೀವಳೆ ಹುಚ್ಚ ಮೆಟ್ಟವ್ರಂಗ? ಅಯ್ಯೇ, ಅದನ್ನ ನೀನು ಕೇಳಿಸ್ಕೊಂಡ್ಬಿಟ್ರೆ ನೀನೇ ಕಿತ್ಕೊಂಡ್ ಮಡಿಕೊಂಡ್ಬಿಡ್ತೀನಿ. ನನ್ನ ಬ್ಯಾಗು ನನ್ನ ಬ್ಯಾಗು ಕಣೆ, ನನ್ನ ಬ್ಯಾಗ್ ಯಾರು ಕಿತ್ಕೊಂಡು ಹೋದ್ರು ಗೊತ್ತಿಲ್ಲ. ಏನು ಬ್ಯಾಗ? ಏ ಈಗ ತಾನೇ ಲಕ್ಷ್ಮಿ ಹಿಡ್ಕೊಂಡು ಓಡೋದ್ಲು ಕಣೆ, ಅದ್ಯಾವ್ದೋ ಬ್ಯಾಗ್ನ? ಏನು ನನ್ನ ಬ್ಯಾಗ್ನ ಲಕ್ಷ್ಮಿ ಹಿಡ್ಕೊಂಡೋದ್ಲಾ? ಏ ನಡಿಯ ಮೊದ್ಲು, ಆ ಬ್ಯಾಗು ಬೆಲೆ ಬಹಳ ಬೆಲೆ ಬಾಳುವಂಥದ್ದು. ನಡಿಯ ಮೊದ್ಲು, ಹೋಗಿ ಕಿತ್ಕೊಂಬರಮ್ಮ ನಡಿಯೇ. ಹೌದಾ, ಅಷ್ಟೊಂದು ಬೆಲೆ ಬಾಳುತ್ತಾ? ಅಂಥದ್ದೇನೇ ಇಟ್ಟಿ ಅದ್ರೊಳಗ? ಅಯ್ಯೋ ಸುಧಾ, ನಿನ್ಗೆ ಆಮೇಲೆ ಹೇಳ್ತೀನಿ, ಮೊದ್ಲು ನಡಿ, ಆ ಬ್ಯಾಗ್ ಕಿತ್ಕೊಂಬರುಮ. ಏ ನೀನ್ ಆಮೇಲೆ ಕಿತ್ತಾದ್ಮೇಲೆ ನನಗೇನು ಕೊಡಕ್ಕಿಲ್ಲ, ಕಿತ್ಕೊಂಡು ಕೊಟ್ಟು ಮಾಡಿದಾಗ ಅದೇನಿತ್ತು ಅದ ಮೊದ್ಲು ಹೇಳು. ಅವಳು ಬ್ಯಾಗ್ನ ಅವಸ್ಕೊಂಡು ಹಿಂಗೆ ಅಲ್ಲೇ ಹೊಡಿಬೇಕಾರೆ ಅನ್ಕೊಂಡೆ ನಾನು. ಆ ಬ್ಯಾಗಾಗ ಏನೋ ಇರಬೇಕು, ಯಾರು ತವೋ ಕತ್ಕೊಂಬರ್ದಿರ್ಬೇಕು ಇವಳು ಅಂತೇಳಿ ನಾನು ಕೇಳಿದ್ಕ ಅದು ಬ್ಯಾಗೆಲ್ಲ ಗೊಣಚಿಲ್ಲ ಅಂದ್ ಕಣೆ. ಇನ್ ಮೂರು ನಿಮಿಷ ಇಲ್ಲ ನಿಲ್ಸಕ್ಕಿಲ್ವ ಅವಳನ್ನ? ಅವಳು ಹುಟ್ಟೆಲ್ಲ ಅಡ್ಗಿಸುನಲ್ಲ, ನನ್ನ ಬ್ಯಾಗ ಎತ್ಕೊಂಬಂದ್ಬಿಟ್ಟು ಬೇರೆಯವ್ರದ್ದು ಚೀಲ ಅಂತ ಹೇಳ್ತಾಳ ನೋಡಿ. ಬಂದು ನಡಿ ನಡಿ ಐತವಳಿಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.